ನಾನು
ಸಾಗರ ಆದರ್ಶ ಅವರೇ, ದೇವಸ್ಥಾನಕ್ಕೆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀರಾ?
ಹೌದು ಚಂದ್ರು, ದೇವರ ದರ್ಶನಕ್ಕೆಂದು ಬಂದಿದ್ದು.
ಕಷ್ಟ ಗನ್ಬೇಡಿಕ ಸ್ವಾಮಿ. ಇನ್ನು ಇನ್ನೊಮ್ಮೆ ಕಣೋ ಹಂಗ್ ಮಾಡು. ಏನೇ ಚಂದ್ರು ನಾಗವೇಣಿ ಚೆನ್ನಾಗಿದ್ದಾರೆ ಅಂತ ಅವರನ್ನು, ಚಂದ್ರು ನಾಗವೇಣಿ ಚೆನ್ನಾಗಿದೆಯಾ ಅನ್ನೋ ಅವ್ರನ್ನ. ತಂಗಿ ಹುಟ್ಟಿದಬ್ಬ ಪೂಜೆ ಮಾಡ್ಸಕ್ ಬಂದಿದ್ಯೇನು? ನಾನು ಹೇಳ್ಬಿಡ್ತೀನಿ, ಗನ್ಮೇನ ಒಂದ್ ನಿಮಿಷ. ನಾನು ಹೇಳ್ಕೊಟ್ಬಿಡ್ತೀನಿ ಕೇಳು. ಏನೇ ಚಂದ್ರು ನಾಗವೇಣಿ ಹುಟ್ಟಿದಬ್ಬಕ್ಕೆ ಬಂದಿದ್ದಾರೆ.
ಏನೇ ಚಂದ್ರು,
ನಾಗವೇಣಿ
ಪೂಜೆ ಮಾಡ್ಸಕ್ಕೆ ನಾಗಿನಿ ಕರ್ಕೊಂಡಿದ್ಯಾ? ಏನಮ್ಮ, ಸುಖವಾಗಿ ಚೆನ್ನಾಗಿದ್ಯಾ? ಹಾ, ನನ್ ಕಾಣ್ಕ ಹಾಕಿ.
ಕಾಣ್ಕಳಿ ಇನ್ನು ನಮ್ಮ ಮಾತಾಡ್ಸು. ನಮ್ಮ ಏನೇ ಆದರ್ಶ ಅಮೃತ, ಆದರ್ಶ ಅಮೃತ, ಆದರ್ಶ ಅಮೃತ.
ಏನಮ್ಮ, ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿ ಪೂಜಾರಿಗಳೇ.
100 ವರ್ಷ ಬಾಳುಂಬಾಳಿ.
ಸರಿ ಪೂಜಾರಿಗಳೇ.
ಏನ್ ಪೂಜಾರ್ರೆ, ಬರೀ ಹೆಣ್ಮಕ್ಳು ಮಾತ್ರ ಅನಿಸೋದು ನೀವು?
ಏನಿಲ್ಲಪ್ಪ, ಹೆಣ್ಮಕ್ಳು 100 ವರ್ಷ ಆಯುಷ ಇರಲಿ, ಸುಖವಾಗಿ ಬಾಳಿ.
ಸರಿ ಸರಿ, ಏನೋ ನಿಮ್ಮ ಆಶೀರ್ವಾದ.
ಆಯ್ತು.
ಸರಿ ಬಿಡು.
ಸಾಗರ ಆದರ್ಶ ಅವರೇ, ದೇವಸ್ಥಾನಕ್ಕೆ ಪೂಜೆ ಮಾಡ್ಸಕ್ಕೆ ಬಂದಿದ್ದೀರಾ?
ಹೌದು ಚಂದ್ರು, ದೇವರ ದರ್ಶನಕ್ಕೆಂದು ಬಂದಿದ್ವು. ಈ ದಿನ ನನ್ನ ತಂದೆ ತಾಯಿ ಮದುವೆಯಾದ ದಿನ.
ಅಣ್ಣ ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ.
ಪ್ರತಿ ವರ್ಷದಂತೆ. ಹೌದು ಚಂದ್ರು, ದೇವರ ದರ್ಶನಕ್ಕೆಂದು ಬಂದಿದ್ವು. ಈ ದಿನ ನನ್ನ ತಂದೆ ತಾಯಿ ಮದುವೆಯಾದ ದಿನ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಪೂಜೆ ಮಾಡಿಸ್ತಾ ಇದೀವಿ. ಆದ್ರೆ ಈ ವರ್ಷದಲ್ಲಿ ನನ್ನ ತಾಯಿ ದೇವತೆಯನ್ನ ನಮ್ಮಿಂದ ದೂರ ಮಾಡಿಬಿಟ್ಟ ಈ ನನ್ನ ದೇವರು. ಸದಾ ನಗು ನಗುತ್ತಿದ್ದ ನಮ್ಮ ಜೇನು ತುಂಬಿದ ಜೇನು ಗೂಡಿಗೆ ಬೆಂಕಿಯನ್ನಿಟ್ಟು ದುಃಖವೆಂಬ ಛಾಯೆಯನ್ನು ತಂದು ನಮ್ಮನ್ನ ತಾಯಿಲ್ಲದ ತಬ್ಬಲಿಗಳನ್ನಾಗಿ ಮಾಡಿಬಿಟ್ಟ ಈ ನನ್ನ ದೇವರು.
ನೋಡಿ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ನೋವೇನು ಅಂತ ಅರ್ಥ ಆಗುತ್ತೆ. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ, ನಮ್ಮ ಆಯಸ್ ಮುಗಿದ ಮೇಲೆ ಈ ಭೂಮಿ ತಾಯಿ ಮಡ್ಲಲ್ಲಿ ಮಣ್ಣಾಗಿ ಹೋಗ್ಲೇಬೇಕಲ್ವಾ?
ಹೌದು, ನೀವ್ ಹೇಳೋದು ನಿಜ. ಒಟ್ಟಿನಲ್ಲಿ ನಾವು ನತದೃಷ್ಟವಂತರು. ತಾಯಿಯ ಪ್ರೀತಿ ವಾತ್ಸಲ್ಯ ಮಮತೆ ನಮಗೆ ಇಲ್ಲವಾಯಿತು. ನಾವೆಂತ ಕರ್ಮಗೇಡಿಗಳು.
ಅಣ್ಣ, ಸಮಾಧಾನ ಮಾಡ್ಕೋಣ.
ಬಲ್ಲವರು ಯಾರು? ಬದುಕು ಎಂಬ ಚದುರಂಗ ಆಟವನ್ನು ಆಡಿಸುವ ಆಟಗಾರರ ಮುಂದೆ ನಮ್ಮಾಟ ಏನು ನಡೆಯಲ್ಲ. ಆದ್ರೆ ಗುಡಿಯಲ್ಲಿ ದೇವರ ನಾವು ನೋಡಿಲ್ಲ. ಆದ್ರೆ ತಾಯಿಯೇ ಪ್ರತ್ಯಕ್ಷ ದೇವರು. ಏಕೆಂದ್ರೆ ನಮ್ಗೆ ಜನ್ಮ ಕೊಡುವಳು ತಾಯಿ, ಎದೆ ಹಾಲು ಕುಡಿಸಿ ಸಾಕಿ ಸಲಗುವಳು ತಾಯಿ, ಜೀವನ ಕೊಡುವಳು ತಾಯಿ. ಈಗ ತಾಯಿ ದೇವತೆ ನಮ್ಮ ಕಣ್ಣು ಮುಂದೆ ಇಲ್ಲ.
ಅಣ್ಣ, ಅಳ್ಬೇಡ ಅಣ್ಣ, ಸಮಾಧಾನ ಮಾಡ್ಕೊ. ನೋಡು, ನಮ್ಮ ಮನಸ್ಸಿನ ನೋವು ನಮ್ಮ ಹತ್ರನೇ ಇರ್ಲಿ. ಅದನ್ನ ಚಂದ್ರಣ್ಣನ ಹತ್ರ ಎಲ್ಲ ಹೇಳಿ ಅವ್ರ ಮನ್ಸ್ಗೂ ಯಾಕೆ ಗಾಯ ಮಾಡ್ತೀಯಾ? ಅಪ್ಪ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ಬಾ ಮನೆಗೆ ಹೋಗೋಣ ಬಾ ಅಣ್ಣ.
ಅಮೃತ, ಏಕೆ ಈ ರೀತಿ ಮಾತಾಡ್ತಿದೆ? ಒಡೆಯರ ಕುಟುಂಬ ಅಂದರೆ ನಮಗೆ ಅಪರವಾದ ಗೌರವ ಇದೆ. ನಮ್ಮಂತ ಬಡ ಕುಟುಂಬಕ್ಕೆ, ಎಷ್ಟೋ ಬಡ ಕುಟುಂಬಕ್ಕೆ ಜೀವ ನೀಡಿಸೋದು ನಿಮ್ಮ ತಂದೆಯ ಆಶೀರ್ವಾದದಿಂದ.
ಹಾಗಲ್ಲ ಚಂದ್ರಣ್ಣ, ಸುಮ್ಮನೆ ನಮ್ಮ ಮನ್ಸಿನ ನೋವನ್ನ ನಿಮ್ಮ ಹತ್ರ ಯಾಕೆ ಹೇಳ್ಬೇಕು ಅಂತ ಅಷ್ಟೇ. ಆ ನಾಗವೇಣಿ, ಏನ್ ವಿಶೇಷ ಇವತ್ತು ಇಷ್ಟೊಂದು ಸಂತೋಷವಾಗಿದೆಯಲ್ಲ?
ಇವತ್ತು ನಾನು ಹುಟ್ಟಿದಬ್ಬ.
ಹೌದಾ?
ನಮ್ಮ ಅಣ್ಣಂಗೆ ನಾನು ಅಂದ್ರೆ ಬೆಟ್ಟದಷ್ಟು ಪ್ರೀತಿ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಕರ್ಕೊಂಬಂದು ಅರ್ಚನೆ ಮಾಡಿಸ್ಬೇಕು ಅಂತ ಕರ್ಕೊಂಬಂದ.
ಹೌದಾ?
ಓಹೋ, ಇವತ್ತು ನಾಗವೇಣಿ ಹುಟ್ಟಿದ ದಿವಸನ. Wish happy birthday Nagaveni.
Thank you.
ದೇವರು ನಿನಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
Thank you.
Nagaveni, ನನ್ನ ಕಡೆಯಿಂದನೂ ನಿನ್ಗೆ ಹುಟ್ಟಿದಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ಆ ದೇವ್ರ ಶ್ರೀರಕ್ಷೆ ಸದಾ ನಿನ್ ಮೇಲಿರ್ಲಿ ಕಣೆ.
Thank you.
Nagaveni, ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ನಿಮ್ಗೆ ಸುಖ ಶಾಂತಿ ಕೊಡ್ಲಿ.
Thank you. ನೀವು ನಿಮ್ಮ ತಂದೆ ತಾಯಿ ಮೇಲೆ ಇಟ್ಟಿರೋ ಪ್ರೀತಿ ವಾತ್ಸಲ್ಯದ ಮಾತುಗಳನ್ನ ಕೇಳಿ ನನಗಂತೂ ತುಂಬ ಸಂತೋಷ ಆಯಿತು. ದೊಡ್ಡವ್ರು ಹೇಳ್ತಾರೆ, ತಾಯಿಗಿಂತ ದೇವ್ರಿಲ್ಲ, ತಂದೆಗಿಂತ ಬಂಧು ಇಲ್ಲ ಅಂತ. ನಿಮ್ಮ ದೃಷ್ಟಿಯಲ್ಲಿ ತಂದೆ ತಾಯಿ ಅಂದ್ರೇನೆ ಬೆಲೆ ಕಟ್ಟಕ್ಕಾಗದೇ ಇರೋ ಆಸ್ತಿ ಅಲ್ವಾ?
ಆ ಅಮೂಲ್ಯ ವಾರಸಿಗೆ ಕುಂದ ಬಾರದಂತ ನಡೆಯಬೇಕಾದ ಮಕ್ಕಳ ಕರ್ತವ್ಯ. ಆ ಕರ್ತವ್ಯವನ್ನು ಪಾಲಿಸಿರುವೆ ನೀವೇ ತಂದೆ ತಾಯಿಗೆ ತಕ್ಕ ಮಕ್ಕಳು.
ಚಂದ್ರು, ಉಳಿಪೆಟ್ಟು ತಿನ್ನುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು. ತಂದೆ ತಾಯಿಯರ ಸೇವೆ ಮಾಡಬೇಕಾದ್ದು ಮಕ್ಕಳಾದ ನಮ್ಮ ಕರ್ತವ್ಯ. ಅವರು ತೋರುವ ಪ್ರೀತಿ ವಾತ್ಸಲ್ಯದ ಮುಂದೆ ನಮ್ಮ ಕರ್ತವ್ಯ ಏನೂ ಇಲ್ಲ.
ಹೌದು ಚಂದ್ರು, ಸಾಗರ ಹೇಳುವಾಗೆ ಮಾತು ಪ್ರೀತಿಗಳ ಸೇವೆ ನಮ್ಗೆ ದೀರ್ಘ ಹೆಚ್ಚಿಸಿ ನಮ್ಮ ಮುಂದಿನ ಜೀವನಕ್ಕೆ ಬುಧಾನಿಯಾಗಿ ಸುಖ ಸಂಸಾರಕ್ಕೆ ನಾಂದಿಯಾಗುತ್ತೆ. ಈಗ ತಾಯಿ ಪ್ರೀತಿ ನಮ್ಗೆ ಇಲ್ಲವಂತಾಗಿದೆ. ಇರುವಂತ ತಂದೆನಾದ್ರು ಚೆನ್ನಾಗಿ ನೋಡ್ಕೋಬೇಕಪ್ಪ.
ನೋಡಿ, ಸಮಾಧಾನ ಮಾಡ್ಕೊಳ್ಳಿ. ತಾಯಿ ತಂದೆ ಪ್ರೀತಿ ಏನು ಅಂತ ತಪ್ಲಿಗಳಾದ ನಮಗೆ ಚೆನ್ನಾಗಿ ಗೊತ್ತು. ಅದರಲ್ಲೂ ತಾಯಿನ ಕಳ್ಕೊಂಡಿದ್ದ ನೋವು ಏನು, ಆ ನೋವನ್ನ ಬರ್ಸೋಕ್ಕಾಗಲ್ಲ ಅನ್ನೋದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಯಾವತ್ತು ಒಡ್ದೋದ್ ಕನ್ನಡಿನ ಹೇಗೆ ಒಂದ್ಗೂಡ್ಸೋದಿಕ್ಕೆ ಸಾಧ್ಯ ಇಲ್ವೋ ಹಾಗೆ ನಮ್ಮ ಆಯಸ್ಸನ್ನ ಮುಗಿಸಿ ಈ ಭೂಮಿಯಿಂದ ಇಹಲೋಕಕ್ಕೆ ಹೋದಂಥ ಜೀವಿಗಳನ್ನ ನೆನೆಸ್ಕೊಂಡು ನಾವು ಅವ್ರನ್ನ ಭಾವಪೂರ್ತಿಯಾಗಿ ಕಾಲ ಕಳಿಬೇಕೇ ಹೊರ್ತು.
ಅಣ್ಣ, ಹೀಗೆ ಮಾತಾಡ್ತಿದ್ರೆ ತುಂಬಾ ಹೊತ್ತಾಗುತ್ತೆ. ಪಾಪ ಸಂಜೆ ಆಗ್ತಾ ಬತ್ತು, ಅಪ್ಪ ನಮಗೋಸ್ಕರ ಕಾಯ್ತಾ ಇರ್ತಾರೆ. ಬಾ ಅಣ್ಣ, ಹೋಗೋಣ.
ಸರಿಯಮ್ಮ.
ನಾಗವೇಣಿ, ನಾವೇನ್ ಬರ್ತೀವಿ. ಚಂದ್ರಣ್ಣ, ನಾವೇನ್ ಬರ್ತೀವಿ.
ಹಾ ಸರಿ, ಹೋಗಿ ಬನ್ನಿ.
ಸರಿಯಮ್ಮ, ಚಂದ್ರು ನಾಗವೇಣಿ, ನಾವೇನು ಬರ್ತೀವಿ.
ಸರಿ, ಹೋಗಿ ಬನ್ನಿ.
ಹೌದು, ಇದ್ಗಾರ್ರೆ ಹೇಳಿ ನಮ್ಮ ಕಾಣ್ಕ ಪಟ್ಕೊಂಡು ನೋಡ್ರಿ ನೋಡಲ್ಲ ಆಗ್ಲಿ. ನಿಮ್ ಟೇಮ್ ಗಂಟ ಕೂತ್ಕೊಳ್ಳಲ್ಲ ನಾವು. ಹಾ ಆಗ್ಲಿ. ನಾವು ಇಷ್ಟೊತ್ತು ಗಂಟ ನಾವು ಬಸ ಮಾಡಿ ಮದುವೆ ಮಾಡಿ ಹೋಗೋಣ ನಾನು. ಆಗ್ಲಿ.
ಈಗ ಡ್ಯಾನ್ಸ್ ಅದ ಹೋಗಿ.
ಆಕಮ್ಮ.
ನಮ್ಮ ಅಣ್ಣ ಕೊಟ್ರು.
ಹಾ, ಸುಖ ಆಗ್ಬಾಳು.
ಹೋಗಿ ಹೋಗಿ, ನಮ್ದು ಡ್ಯಾನ್ಸ್ ಅದೇ.
ನೋಡಿದೆ ನಾಗವೇಣಿ, ಸಾಗರದ ನಯ ವಿನಯ ಪ್ರೀತಿ ವಿಶ್ವಾಸದ ನುಡಿಗಳನ್ನು.
ಜಲ್ದಿ ನಾ ಜೂ.
ಇವರು ಆ ಬಂಗಾರ ಗುಡಿಯ ಮುತ್ತುಗಳು. ಜನ್ಮ ಕೊಟ್ಟ ತಂದೆ ತಾಯಿಗಳನ್ನೇ ಬಹುಪೂರ್ವವಾಗಿ ಕಾಣುತ್ತಿರುವ ಈ ಸಮಾಜದಲ್ಲಿ ಸಾಗರನಿಗೆ ಜನ್ಮ ಕೊಟ್ಟ ತಂದೆ ತಾಯರೇ ಬಹುಪೂರ್ವ ಕಾಣ್ತಿರುವ ಮರೆಯದ ಮಾಣಿಕ್ಯ. ಸರಿ, ಒತ್ತಾಯ್ತು, ಬಾರಮ್ಮ ಮನೆಗೆ ಹೋಗೋಣ.
ಅಣ್ಣ, ಯಾಕೋ ಮನ್ಸಿಗೆ ಯಾಕೋ ಸಮಾಧಾನನೇ ಇಲ್ಲ ಅನಿಸ್ತಿದೆ ನನ್ಗೆ. ಇನ್ನೊಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಇದ್ದು ಬರ್ತೀನಿ. ಹೇಗಿದ್ರು ನಿನಗೆ ಸ್ವಲ್ಪ ಕೆಲಸ ಇದೆ ಅಂದೆ ಅಲ್ವಣ್ಣ? ನೀನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಾ. ಅಷ್ಟರೊಳಗಡೆ ನಾನು ಬಂದು ಬೇಗ ಬೇಗ ಅಡುಗೆ ಮಾಡ್ಬಿಡ್ತೀನಿ, ಸರಿನಾ?
ನಿನಗೆ ಸಮಾಧಾನವಾಗೋ ವಿವರ ಇದ್ದು ಬೇಗನೆ ಬಂದ್ಬಿಡು, ನಾನು ಬೇಗನೆ ಬಂದ್ಬಿಡ್ತೀನಿ.
ಸರಿ ಅಣ್ಣ. ಸಾಗರ್ ಅವ್ರ ಮಾತು ಕೇಳ್ತಾ ಇದ್ರೆ ಎಷ್ಟು ನಯ ವಿನಯ, ಎಷ್ಟು ವಿಶಾಲವಂತ ಹೃದಯ ಅವ್ರದ್ದು ಅನ್ಸುತ್ತೆ. ದೇವ್ರೆ, ಅಂಥವ್ರಿಗೆ ಯಾಕಪ್ಪ ಇಷ್ಟು ನೋವು ಕೊಡ್ತಾ ಇದೆಯಾ? ಆದಷ್ಟು ಬೇಗ ಅವ್ರ ನೋವನ್ನೆಲ್ಲ ದೂರ ಮಾಡು ತಂದೆ. ತಂದೆ ತಾಯಿನ ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋರು ಇನ್ನು ಅವ್ರ ಕೈ ಹಿಡಿಯೋ ಹೆಂಡ್ತಿನ ಇನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬಹುದಲ್ವಾ? ದೇವ್ರೆ, ಆ ಅದೃಷ್ಟ ದೇವತೆ ನಾನೇ ಆಗೋಗ್ ಮಾಡಪ್ಪ.